ಇವತ್ತಿನ ದಿವಸ ನಾನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಈಶ್ವರನನ್ನು ಅಭಿಷೇಕ ಮಾಡಲು ಬಂದಿರ್ತೇನೆ. ನಾ ಅನಿಶ್ಚಿತವಾಗಿ ಇವತ್ತಿನ ದಿವಸ ಇಷ್ಟ ವೈಭವದಿಂದ ಮಾಡ್ತಾರಂಥ ಈ ಖೂಬಾ ಪ್ಲಾಟಿನ ಗೆಳೆಯರ ಬಳಗರಿಗೆ ಭಾಳ ನಾನು ಧನ್ಯವಾದ ಹೇಳ್ತೇನೆ. ಇವತ್ತು ನನ್ನ ಹುಟ್ಟು ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವಂಥ ಈ ಖೂಬಾ ಪ್ಲಾಟ್ ಗೆಳೆಯರ ಬಳಗರಿಗೆ ಧನ್ಯವಾದಗಳು. ಮತ್ತು ಈ ಆಯೋಜಕರಾಗಿರುವಂಥ ಕಲ್ಶೆಟ್ಟಿಯವರ ಮತ್ತು ನನ್ನ ನಂದಿಕೂರು ಸ್ವಾಮಿಗಳು ಮತ್ತು ನಮ್ಮ ಮಲ್ಲಣ್ಣಗೌಡರು, ರಾಜುಗೌಡ ಬಂಕೂರವರು ಮತ್ತು ಕೊರಳಿ ಸೌಕರ್ ಅವರು, ಪ್ರದೀಪ್ ಅವರು ಮತ್ತು ಪ್ರಶಾಂತ್ ಬೊಮ್ಮನಳ್ಳಿಯವರು ಮತ್ತು ನಮ್ಮ ಅಲ್ಲಾ ಸರ್ ಅವರು ಎಲ್ಲರೂ ಕೂಡಿ ನನ್ನನ್ನು ಇವತ್ತಿನ ದಿವಸ ಇದು ಮಾಡಿದ್ದಕ್ಕಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರುತ್ತೇನೆ. ಇವತ್ತು ನನ್ನ ಪ್ರಕಾರ ಹೇಳಬೇಕಾದ್ರೆ ನಾನು ಸುಮಾರು ಶಾಲೆಗಳಾಗಿರ್ಬೋದು, ಕಾಲೇಜುಗಳಾಗಿರ್ಬೋದು, ಸಾರ್ವಜನಿಕ ಕೆಲಸದಲ್ಲಿ ಭಾಳಷ್ಟು ಕೆಲಸ ಮಾಡಿದ್ದೇನೆ. ಆದರೆ ಇನ್ನೂ ನನಗೆ ಒಳ್ಳೆಯ ಎಲ್ಲರೂ ಇವತ್ತು ಸಹಕಾರ ಕೊಟ್ಟರೆ ಮತ್ತೆ ಇನ್ನೂ ಇಟ್ಟು ಹೆಚ್ಚಿಗೆ ಮಾಡಲು ನಾನು ಇದು ಮಾಡಿಸ್ತೀನಿ ಅಂತ ಹೇಳ್ತೇನೆ. ಮತ್ತು ಯಾವುದೇ ಕೆಲಸದಲ್ಲಿ ನಾವು ಮೊದಲು ಫಸ್ಟಾಗಿ ನಾವು ಶಾಂತಿ ರೀತಿಯಿಂದ ಇರಬೇಕು. ಆದ್ರೆ ಮೊದಲು ನಮ್ಮಲ್ಲಿ ಅಂತೂ ಶಾಂತಿನೇ ಅದ. ನಾ ಯಾವಾಗಲೂ ಕಲ್ಶೆಟ್ಟಿ ಸರ್ ಹೇಳಿದ ಪ್ರಕಾರ ಯಾವುದೇ ಕೆಲಸಗಳಲ್ಲಿ ಮತ್ತು ಆದಷ್ಟು ನನ್ನ ಕೈಲಾದಷ್ಟು ಕೂಡ ಕೆಲಸ ಮಾಡಿದ್ದೇನೆ. ಮುಂದೆ ಇನ್ನೂ ನಂದು ಒಳ್ಳೆಯ ಆದಷ್ಟು ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.